ದಿನಾಂಕ 5/6/2024ರಂದು ಸರ್ಕಾರಿ ಪ್ರೌಢಶಾಲೆ ಹಿರೇನಂದಿಹಳ್ಳಿಯಲ್ಲಿ SDMC ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಸಸಿಗಳನ್ನು ನೆಡಲಾಯಿತು.
ಮನುಷ್ಯ ಮತ್ತು ಪ್ರಾಣಿಗಳ ಜೀವನಕ್ಕೆ ಅತಿ ಅವಶ್ಯಕ. ಮರಗಿಡಗಳು ನಮಗೆ ಕೇವಲ ಗಾಳಿ, ಮಳೆ, ಆಹಾರ ಮಾತ್ರವಲ್ಲದೆ ಪ್ರಕೃತಿಯ ಸಮತೋಲನವನ್ನು ಕಾಪಾಡುವಲ್ಲಿಯೂ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಮರಗಿಡಗಳನ್ನು ಉಳಿಸಿ ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಭಾರತದಲ್ಲಿ ಜುಲೈ ಮೊದಲನೆಯ ವಾರವನ್ನು ವನ ಮಹೋತ್ಸವ ವಾರ ಎಂದು ಆಚರಿಸಲಾಗುತ್ತದೆ. ಭಾರತದಾದ್ಯಂತ ಶಾಲಾ ಕಾಲೇಜುಗಳಲ್ಲಿ, ವಿವಿಧ ಸಂಘ ಸಂಸ್ಥೆಗಳಲ್ಲಿ ವನ ಮಹೋತ್ಸವವನ್ನು ಆಚರಿಸುತ್ತಾರೆ. ಈಗ ನಾನು ವನ ಮಹೋತ್ಸವ ಅಥವಾ ಮರಗಿಡಗಳ ಪ್ರಾಮುಖ್ಯತೆಯನ್ನು ಸಾರುವಂತಹ ಒಂದು ಪರಿಸರ ಗೀತೆಯನ್ನು ಹಾಡಲು ಇಚ್ಛಿಸುತ್ತೇನೆ. ಬಸಣ್ಣ ಬಂಗರಣ್ಣ ಬಾರಣ ಕಾಡನು ಬೆಳೆಸೋಣ, ಬಸಣ್ಣ ಬಂಗರಣ್ಣ ಬಾರಣ ಕಾಡನು ಬೆಳೆಸೋಣ, ಕಾಡನು ಬೆಳೆಸೋಣ ನಾವು ನಾಡನು ಉಳಿಸೋಣ, ಕಾಡನು ಬೆಳೆಸೋಣ ನಾವು ನಾಡನು ಉಳಿಸೋಣ. ಊರಿಗೊಂದು ವನವು, ವನದಲ್ಲಿ ತರತರದ ಗಿಡವು, ಊರಿಗೊಂದು ವನವು, ವನದಲ್ಲಿ ತರತರದ ಗಿಡವು, ಹಬ್ಬಿದರಿ ಅರಿವು ನಾಡಿಗೆ ಉನ್ನತಿಯು ನಿಜವು, ಹಬ್ಬಿದರಿ ಅರಿವು ನಾಡಿಗೆ ಉನ್ನತಿಯು ನಿಜವು. ಬಸಣ್ಣ ಬಂಗರಣ್ಣ ಬಾರಣ ಕಾಡನು ಬೆಳೆಸೋಣ, ಬಸಣ್ಣ ಬಂಗರಣ್ಣ ಬಾರಣ ಕಾಡನು ಬೆಳೆಸೋಣ, ಕಾಡನು ಬೆಳೆಸೋಣ ನಾವು ನಾಡನು ಉಳಿಸೋಣ, ಕಾಡನು ಬೆಳೆಸೋಣ ನಾವು ನಾಡನು ಉಳಿಸೋಣ. ಶಾಲೆಗೊಂದು ತೋಟ, ಮಕ್ಕಳ ಮನದಲ್ಲಿ ಹಿತದಾಟ, ಶಾಲೆಗೊಂದು ತೋಟ, ಮಕ್ಕಳ ಮನದಲ್ಲಿ ಹಿತದಾಟ, ಮಕ್ಕಳ ಈ ಒಲವು ನಾಡಿಗೆ ಉನ್ನತಿಯು ನಿಜವು, ಮಕ್ಕಳ ಈ ಒಲವು ನಾಡಿಗೆ ಉನ್ನತಿಯು ನಿಜವು. ಬಸಣ್ಣ ಬಂಗರಣ್ಣ ಬಾರಣ ಕಾಡನು ಬೆಳೆಸೋಣ, ಬಸಣ್ಣ ಬಂಗರಣ್ಣ ಬಾರಣ ಕಾಡನು ಬೆಳೆಸೋಣ, ಕಾಡನು ಬೆಳೆಸೋಣ ನಾವು ನಾಡನು ಉಳಿಸೋಣ, ಕಾಡನು ಬೆಳೆಸೋಣ ನಾವು ನಾಡನು ಉಳಿಸೋಣ. ಧನ್ಯವಾದಗಳು.